ಎಲ್ಲರಿಗೂ ನಮಸ್ಕಾರ. ದಬಗಾರ ಕಿಚನ್ನಿಗೆ ಸ್ವಾಗತ. ಇಂದು ನಾನು ಗೋವೆಕಾಯಿ ಹಸಿ ಮಾಡ್ತಾ ಇದ್ದೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿ ಕುಂಬಳಕಾಯಿ ಅಥವಾ ಗೋವೆಕಾಯಿ, ಒಂದು ಚಮಚ ಸಾಸಿವೆ, ಒಂದು ಚಮಚ ಉದ್ದಿನಬೇಳೆ, ಒಂದು ಚಿಟಿಕೆಯಷ್ಟು ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ನಾಲ್ಕು ಹಸಿಮೆಣಸು ಹುರಿದದ್ದು, ಒಂದು ಕಪ್ಪು ಕಾಯಿ ಸುಳಿ, ಒಂದು ಸಣ್ಣ ಕಪ್ನಲ್ಲಿ ಮುಕ್ಕಾಲು ಕಪ್ಪು ಸಿಹಿ ಮೊಸರು. ಈಗ ಗೋವೆಕಾಯಿಯನ್ನ ತುರಿದಿಟ್ಟುಕೊಳ್ಳೋಣ. ಈಗ ಎರಡು ಚಮಚ ಎಣ್ಣೆ ಬಿಸಿ ಮಾಡಿಕೊಳ್ಳೋಣ. ಒಂದು ಚಮಚ ಉದ್ದಿನಬೇಳೆ, ಸಾಸಿವೆ ಕಾಳು ಸ್ವಲ್ಪ ಕಂದು ಬಣ್ಣ ಬರೋ ತನಕ ಹುರ್ಕೊಳ್ಳೋಣ. ಇದಕ್ಕೆ ಒಂದು ಚಿಟಿಕೆ ಇಂಗು, ತುರಿದ ಗೋವೆಕಾಯನ್ನು ಹಾಕಿ ಮಿಕ್ಸ್ ಮಾಡೋಣ. ಹೀಗೆ ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ಅರ್ಧ ಕಪ್ ನೀರು ಹಾಕಿ ಚೆನ್ನಾಗಿ ತೊಳಸಿ ಇದು ಮೂರರಿಂದ ಐದು ನಿಮಿಷ ಬೇಯಿಸ್ಕೊಳ್ಳೋಣ ಸಣ್ಣ ಉರಿಯಲ್ಲಿ. ಕುಂಬಳಕಾಯಿಯನ್ನು Havyaka ಭಾಷೆಯಲ್ಲಿ ಗೋವೆಕಾಯಿ ಅಂತ ಕರೀತಾರೆ. ಈ ಥರ ಉಗಿಯಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಬೇಗ ಬೇಯ್ತದೆ. ಇದು ಎಳೆತಾದರೆ ಮೂರು ನಿಮಿಷದಲ್ಲಿ ಬೇಯ್ತದೆ, ಬಲ್ತದ್ದಾದರೆ ಐದು ನಿಮಿಷ ಬೇಕು. ಈಗ ಗೋವೆಕಾಯಿ ಬೆಂದಿದೆ, ಮೂರು ನಿಮಿಷ ಆಗಿದೆ. ನಾನು ಎಳೆ ಕುಂಬಳಕಾಯಿ ತಗೊಂಡಿದ್ರಿಂದ ಮೂರು ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಇದು ತಣ್ಣಗಾಗುವಷ್ಟರಲ್ಲಿ ಕಾಯಿ ತುರಿ, ಹಸಿಮೆಣಸು ರುಬ್ಬಿಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಚಟ್ನಿ ಥರ ರುಬ್ಕೊಂಡಿದ್ದೇನೆ. ಈಗ ಐದು ನಿಮಿಷ ಆಗಿದೆ, ಗೋವೆಕಾಯಿ ತಣ್ಣಗಾಗಿದೆ. ಈಗ ತಣ್ಣದಿರುವ ಗೋವೆಕಾಯಿಗೆ ಚಟ್ನಿ, ಮೊಸರು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡೋಣ. ಈಗ ರುಚಿಕರವಾದ ಗೋವೆಕಾಯಿ ಹಸಿ ರೆಡಿಯಾಗಿದೆ. ಇದನ್ನು ಅನ್ನದ ಜೊತೆ ಬಡಿಸ್ಕೊಂಡು ಊಟ ಮಾಡಿದರೆ ತುಂಬ ರುಚಿಯಾಗಿರ್ತದೆ. ಮನೇಲಿ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು Havyaka ರುಚಿಯೊಂದಿಗೆ ಬರ್ತೇನೆ. ನಮಸ್ಕಾರ.